ಮನುಷ್ಯ ಎಷ್ಟೇ ಮುಂದುವರೆದಿದ್ರು ಕೂಡ ತನ್ನ ದೇಹದ ಅವಶ್ಯಕತೆಗಳನ್ನ ಮೀರೋದಕ್ಕೆ ಅವನಿಗೆ ಸಾಧ್ಯವಾಗಿಲ್ಲ. ಹಸಿವು, ಬಾಯಾರಿಕೆಗಳಂತಹ ಪ್ರಕೃತಿ ಸಹಜ ಭಾವನೆಗಳನ್ನ ನಿಯಂತ್ರಿಸೋದಕ್ಕೆ ಸಾಧ್ಯವಾಗಿದ್ರೂ ಅವುಗಳನ್ನ ನೆಗ್ಲೆಕ್ಟ್ ಮಾಡಿ ಬದುಕ್ತೀನಿ ಅನ್ನೋದಂತೂ ಸಾಧ್ಯನೇ ಇಲ್ಲ. ಇದೇ ರೀತಿ ಪ್ರಕೃತಿ ಮನುಷ್ಯರಿಗೆ ಅನಿವಾರ್ಯವಾಗಿಸಿರುವಂತಹ ಇನ್ನೊಂದು ಅವಶ್ಯಕತೆ ಇದೆ. ಹಸಿವು, ನಿದ್ದೆಯಷ್ಟೇ ಸಹಜವಾದ ಈ ಅವಶ್ಯಕತೆಯೇ ಲೈಂಗಿಕತೆ. ಯುವ ಜನತೆಯ ಭಾಷೆಯಲ್ಲೇ ಹೇಳೋದಾದ್ರೆ ಸೆಕ್ಸ್. ಹೌದು, ಕೇಳಿದ್ರೆ ರೋಮಾಂಚನ ಮತ್ತೆ ಮುಜುಗರ ಎರಡೂ ಹುಟ್ಟಿಸುವಂತಹ ಈ ಪದದ ಬಗ್ಗೆ ಇರುವ ಸಹಜ ಕುತೂಹಲ ತಣಿಸುವ ಪ್ರಯತ್ನವೇ ನಮ್ಮ ಈ ರತಿ ರಹಸ್ಯ ಸೀರೀಸ್ನ ಹುಟ್ಟಿಗೆ ಕಾರಣ. ಹೇಗೆ ಬಾಯಾರಿಕೆಯ ಅನುಭವ ನಮ್ಮ ದೇಹದಲ್ಲಿ ನೀರಿನ ಪ್ರಮಾಣವನ್ನ ಸಂತುಲನೆಯಲ್ಲಿಟ್ಕೊಂಡು ನೀರು ಕುಡಿಯುವಂತೆ ಮಾಡಿ ನಮ್ಗೆ ಬದುಕೋದಕ್ಕೆ ಹೆಲ್ಪ್ ಮಾಡುತ್ತೋ, ಹಾಗೇನೆ ಲೈಂಗಿಕ ಬಯಕೆ ಅನ್ನೋದು ನಮ್ಗೆ ಜೀವನೋತ್ಸಾಹ ತುಂಬೋದ್ರ ಜೊತೆಗೆ ನಮ್ಮ ಜನಾಂಗವನ್ನು ಮುಂದುವರಿಸೋದಕ್ಕೂ ಕಾರಣವಾಗುತ್ತೆ. ಅದೇ ಈ ಲೈಂಗಿಕ ಬಯಕೆಗಿರುವಂತಹ ಶಕ್ತಿ. ಅಂದಹಾಗೆ ಈ ಲೈಂಗಿಕ ಬಯಕೆ ಊಟ ನಿದ್ದೆಯಷ್ಟೇ ಸಹಜವಾದ ಕ್ರಿಯೆ ಅನ್ನೋದು ಎಲ್ರಿಗೂ ತಿಳಿದಿದ್ರು ಕೂಡ ಅದ್ರ ಬಗ್ಗೆ ಮಾತಾಡೋಕೆ, ಆ ಬಯಕೆಗಳನ್ನ ಮುಕ್ತವಾಗಿ ಹಂಚಿಕೊಳ್ಳೋದಕ್ಕೆ ಮುಜುಗರ ಪಡುವಂತಹ ಪರಿಸ್ಥಿತಿ ಇವತ್ತಿಗೂ ಮುಂದುವರೆದಿದೆ. ಅದರಲ್ಲೂ ಭಾರತದಂತಹ ದೇಶದಲ್ಲಿ ಲೈಂಗಿಕತೆಯ ಬಗ್ಗೆ ಮುಕ್ತವಾಗಿ ಮಾತನಾಡೋದು ತೀರಾ ಅಸಭ್ಯ ಅನ್ನೋ ಭಾವನೆ ಆಳವಾಗಿ ಬೇರೂರಿದೆ. ಇದೇ ಕಾರಣಕ್ಕೆ ಪ್ರೌಢಾವಸ್ಥೆಗೆ ಬರುವ ಗಂಡು ಹೆಣ್ಣುಗಳಿಬ್ಬರಿಗೂ ಕೂಡ ತಮ್ಮ ದೇಹದಲ್ಲಿ ಹಾರ್ಮೋನ್ಗಳ ಕಾರಣದಿಂದ ಪ್ರಕೃತಿ ಸಹಜವಾಗಿ ಹುಟ್ಟುವ ಕಾಮದ ಬಯಕೆ ಅಪರಾಧ ಅನ್ನೋ ಭಾವನೆ ಮೂಡುತ್ತೆ. ಇದೊಂಥರ ಪಾಪದ ಭಾವ ಅನ್ನೋ ಭಯ, ದೇಹ ಬಯಕೆ ಮೀರಲಾಗದ ಒತ್ತಡ ಮುಂದೆ ಅವರಿಂದ ತಪ್ಪುಗಳನ್ನ ಮಾಡಿಸ್ಬಿಡತ್ತೆ. ಮುಂದೆ ಸಮಾಜ ಒಪ್ಪುವ ವಿವಾಹ ಬಂಧನಕ್ಕೊಳಗಾದ ಮೇಲೂ ಕೂಡ ಗಂಡು ಹೆಣ್ಣುಗಳಿಬ್ಬರಿಗೂ ಲೈಂಗಿಕತೆಯ ಸುಖವನ್ನ ಅನುಭವಿಸೋದಕ್ಕೆ ಸಾಧ್ಯವಾಗದೆ ಹೋಗಿರೋದಕ್ಕೂ ಕೂಡ ಈ ಭಯವೇ ಮೂಲ ಕಾರಣವಾದ ಎಷ್ಟೋ ಪ್ರಕರಣಗಳಿವೆ. ಹೀಗಾಗಿಯೇ ಸೆಕ್ಸ್ ಬಗ್ಗೆ ಇರುವ ಭಯ, ತಪ್ಪು ಕಲ್ಪನೆಗಳನ್ನ ಹೋಗಲಾಡಿಸುವುದು ತುಂಬಾನೇ ಮುಖ್ಯ. ಅಂತಹ ಒಂದು ಪ್ರಯತ್ನದ ಭಾಗವೇ ಈ ರತಿ ರಹಸ್ಯ ಸೀರೀಸ್. ಹಾಗೆ ನೋಡಿದ್ರೆ ಸೃಷ್ಟಿಕ್ರಿಯೆಯ ಮೂಲವಾದ ಈ ಲೈಂಗಿಕ ಭಾವನೆ, ಅದನ್ನ ಅನುಸರಿಸಿ ಮಾಡುವಂತಹ ಲೈಂಗಿಕ ಕ್ರಿಯೆ ಅತ್ಯಂತ ಪವಿತ್ರವಾದದ್ದು. ಪತಿ ಪತ್ನಿಯರಿಬ್ಬರೂ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸುವ ಸಹಜ ಭಾವನೆಯೇ ಈ ಲೈಂಗಿಕ ಕ್ರಿಯೆ.
ಆದ್ರೆ ಕೆಲವರ ಅಜ್ಞಾನದ ಪರಿಣಾಮವಾಗಿ ಲೈಂಗಿಕತೆ ಅನ್ನೋದೇ ಒಂದು ಅಶ್ಲೀಲ ಪದವಾಗಿ ಹೋಗಿದೆ. ಅದರ ಅಭಿವ್ಯಕ್ತಿ ಬಿಡಿ, ಅದರ ಬಗ್ಗೆ ಮಾತಾಡೋದೇ ತಪ್ಪು ಅನ್ನೋ ಭಾವನೆಗಳನ್ನ ಹೇರಲಾಗ್ತಿದೆ. ಇಂದು ಮಕ್ಕಳಿಗೆ ಲೈಂಗಿಕ ಶಿಕ್ಷಣ ನೀಡಬೇಕು ಅನ್ನುವ ಪಾಶ್ಚಾತ್ಯ ಆಲೋಚನೆ ಭಾರತದಲ್ಲೂ ಪ್ರತಿಧ್ವನಿಸುತ್ತಿರೋದು ಉತ್ತಮ ಬೆಳವಣಿಗೆ ಅಂತ ಅಂದ್ಕೊಂಡ್ರು ಕೂಡ ಅದರ ಇಂಪ್ಲಿಮೆಂಟೇಷನ್ ಯಾವ ರೀತಿಯಲ್ಲಾಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟ ಚಿತ್ರಣ ಸಿಕ್ಕಿಲ್ಲ. ಆದ್ರೆ ವಿಪರ್ಯಾಸ ನೋಡಿ, ಇಡೀ ವಿಶ್ವವೇ ಲೈಂಗಿಕ ಶಿಕ್ಷಣ ಅಂದ ತಕ್ಷಣ ಭಾರತದ ಮಣ್ಣಿನಲ್ಲೇ ಹುಟ್ಟಿದ ವಾತ್ಸಾಯನ ಮಹರ್ಷಿ ವಿರಚಿತ ಕಾಮಸೂತ್ರವನ್ನ ಕೈಪಿಡಿಯಂತೆ ಸ್ವೀಕರಿಸುತ್ತೆ. ಆದ್ರೆ ಅದೇ ಭಾರತದಲ್ಲಿ ಕಾಮಸೂತ್ರ ಅಂದ್ರೆ ಅಶ್ಲೀಲ ಅನ್ನೋ ಭಾವನೆ ಇನ್ನೂ ದೂರಾಗದೆ ಉಳಿದಿದೆ. ಪರಿಸ್ಥಿತಿ ಹೀಗಿರೋ ಕಾರಣದಿಂದಲೇ ಗಂಡು ಹೆಣ್ಣು ಒಬ್ಬರನ್ನೊಬ್ಬರು ಅರಿತುಕೊಂಡು ಲೈಂಗಿಕತೆಯ ಸಂಪೂರ್ಣ ಸುಖವನ್ನ ಅನುಭವಿಸುವಂತಾಗೋಕೆ ಇಂದು ಅದರ ಕುರಿತು ಜ್ಞಾನ ನೀಡಬೇಕಾದ ಅವಶ್ಯಕತೆ ತಲೆದೋರಿದೆ. ಇಷ್ಟಕ್ಕೂ ಈ ಲೈಂಗಿಕತೆ ಅಂದ್ರೆ ಸೆಕ್ಸ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ನೀಡೋ ಅವಶ್ಯಕತೆ ಇದೆಯೇ ಅಂತ ನಿಮ್ಗನ್ನಿಸಬಹುದು. ಹಾಗಿದ್ರೆ ಕೇಳಿ, ಇವತ್ತು ವಿಶ್ವದಾದ್ಯಂತ ಡಿವೋರ್ಸ್ ಪಡ್ಕೊಳ್ತಾ ಇರೋ ಪ್ರತಿ ಎರಡು ದಂಪತಿಗಳಲ್ಲಿ ಒಬ್ರಿಗೆ ಈ ಲೈಂಗಿಕ ಸಾಮರಸ್ಯದ ಕೊರತೆಯೇ ತೊಂದರೆಯಾಗಿ ಪರಿಣಮಿಸಿದೆ. ಅದರಿಂದಾಗಿಯೇ ಪತಿ ಪತ್ನಿಯರ ಸಂಬಂಧ ಹಳಸಿ ಅದು ಕೋರ್ಟ್ ಕಟಕಟೆ ಏರೋಕ್ಕೂ ಕೂಡ ಕಾರಣವಾಗಿದೆ. ಈಗ ಪತಿ ಪತ್ನಿಯರ ಸಂಬಂಧ ಉಳಿಸುವಲ್ಲಿ ಲೈಂಗಿಕತೆಯ ಪಾತ್ರ ಎಷ್ಟಿದೆ, ಗಂಡು ಹೆಣ್ಣಿನ ಜೀವನದಲ್ಲಿ ಸೆಕ್ಸ್ ಅವಶ್ಯಕತೆ ಎಷ್ಟಿದೆ ಅನ್ನೋದು ಅರ್ಥ ಆಗಿರ್ಬೇಕು. ಅಷ್ಟೇ ಅಲ್ಲ, ಪತಿ ಪತ್ನಿಯರ ನಡುವೆ ಉತ್ತಮ ಸಂಬಂಧಕ್ಕಾಗಿ ಇಬ್ಬರ ಮಧ್ಯೆ ಆತ್ಮೀಯತೆ ಬೆಳೆಸಲು ರೊಮ್ಯಾನ್ಸ್ ಅನ್ನೋದು ಅತ್ಯಂತ ಮುಖ್ಯ. ಇದು ಸಂಬಂಧದಲ್ಲಿ ಅದ್ಭುತ ಔಷಧಿಯಂತೆ ಕೆಲಸ ಮಾಡುತ್ತೆ. ಒಂದ್ ವಿಷಯನ ನೀವಿಲ್ಲಿ ನೆನ್ಪಿಟ್ಕೊಳ್ಳೇಬೇಕು. ನೀವು ನಿಮ್ಮ ಪತ್ನಿಯನ್ನ ಖುಷಿ ಪಡಿಸೋಕೆ, ಆ ಮೂಲಕ ದೈನಂದಿನ ಜೀವನದಲ್ಲಿ ಆತ್ಮೀಯತೆಯನ್ನ ಹೆಚ್ಚಿಸೋದಕ್ಕೆ ರೊಮ್ಯಾನ್ಸ್ ಅನ್ನೋ ಮನ್ಮಥ ಬಾಣವನ್ನ ಪ್ರಯೋಗ ಮಾಡಲೇಬೇಕು. ಮದುವೆಯಾದ ಹೊಸದ್ರಲ್ಲಿ ರೊಮ್ಯಾನ್ಸ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡೋ ಪುರುಷರು ಮುಂದಿನ ದಿನಗಳಲ್ಲಿ ಜವಾಬ್ದಾರಿಯ ಭಾರಕ್ಕೆ ಸಿಕ್ಕಿ ರೊಮ್ಯಾನ್ಸ್ನಿಂದ ಕ್ರಮೇಣ ಲೈಂಗಿಕತೆಯಿಂದ ವಿಮುಖವಾಗೋದಿದೆ. ಆದ್ರೆ ಇದರಿಂದ ಗಂಡ ಹೆಂಡತಿಯರಿಬ್ಬರು ಕೂಡ ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಜೀವನೋತ್ಸಾಹ ಕಳೆದುಕೊಳ್ಳೋ ಅಪಾಯವಿದೆ. ಹಾಗಿದ್ರೆ ಮದುವೆಯ ನಂತರ ಈ ರೊಮ್ಯಾಂಟಿಕ್ ಪಯಣ ಮುಂದುವರಿಸೋದು ಹೇಗೆ? ನಾವು ರೊಮ್ಯಾಂಟಿಕ್ ಆಗಿದ್ದೇವೋ ಅಥವಾ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಹುಟ್ಕೊಂಡಿರಬಹುದು. ಅದಕ್ಕೆ ಉತ್ತರವೇ ಈ ರತಿ ರಹಸ್ಯ.
ನಿಮ್ಮ ರೊಮ್ಯಾಂಟಿಕ್ ಜೀವನ ಬೋರ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ಮುಖ್ಯ ಅಂತಾರೆ ತಜ್ಞರು. ಉದಾಹರಣೆಗೆ, ಸೆಕ್ಸ್ ನಂತರ ಗಂಡ ಹೆಂಡತಿ ಇಬ್ರು ಕೂಡ ತಂಪಾಡಿಗೆ ತಾವು ನಿದ್ದೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಇದು ಸಹಜ ಅಂತ ನಿಮ್ಗೂ ಅನ್ಸ್ಬಹುದು. ಆದ್ರೆ ಕೇಳಿ, ಹಾಗೆ ಸುರತ ಕ್ರಿಯೆ ಮುಗ್ದ ಕೂಡ್ಲೇ ನಿದ್ದೆ ಮಾಡ್ದೆ ಅದ್ರ ಬದಲು ಕೆಲವೊಂದು ಸಣ್ಣ ಪುಟ್ಟ ರೊಮ್ಯಾಂಟಿಕ್ ಚೇಷ್ಟೆಗಳನ್ನ ಮಾಡಿದ್ರೆ ಗಂಡ ಹೆಂಡತಿಯ ಮಧ್ಯೆ ಇರೋ ಬಾಂಡಿಂಗ್ ಇನ್ನಷ್ಟು ಗಟ್ಟಿಯಾಗುತ್ತೆ. ಒಂದು ವೈವಾಹಿಕ ಸಂಬಂಧ ಯಶಸ್ವಿಯಾಗಬೇಕಾದ್ರೆ ಗಂಡ ಹೆಂಡತಿ ಇಬ್ಬರ ಮಧ್ಯೆ ತೃಪ್ತಿದಾಯಕ ಲೈಂಗಿಕತೆ ಅತ್ಯಂತ ಮುಖ್ಯ. ಆದ್ರೆ ತೃಪ್ತಿದಾಯಕ ಲೈಂಗಿಕ ಜೀವನ ಹೇಗಿರ್ಬೇಕು? ಆದ್ರೆ ತೃಪ್ತಿದಾಯಕ ಲೈಂಗಿಕ ಜೀವನ ಹೇಗಿರ್ಬೇಕು? ಇದು ಹೆಚ್ಚಿನವರನ್ನ ಕಾಡೋ ಪ್ರಶ್ನೆ. ಯಾಕಂದ್ರೆ ನಾವು ಯಾವ್ದನ್ನಾದ್ರೂ ನಮ್ ಗುರಿ ಅಂತ ಅಂದ್ಕೋಬೇಕಾದ್ರೆ ಅದ್ ಏನು ಅಂತ ನಮ್ಗೆ ಸ್ಪಷ್ಟವಾಗಿ ಗೊತ್ತಿರ್ಬೇಕು. ಹಾಗಿದ್ರೆ ಮಾತ್ರ ನಮ್ಗೆ ಆ ಗುರಿಯತ್ತ ಸಾಗಲು ಬೇಕಾದ ಹಂತಗಳನ್ನ ಗುರುತಿಸೋದು ಸುಲಭವಾಗತ್ತೆ. ಲೈಂಗಿಕತೆ ಅಂದ್ರೆ ಅದು ಎಂದಿಗೂ ಏಕಪಕ್ಷೀಯವಾಗಿರಬಾರ್ದು. ಲೈಂಗಿಕ ಭಾವನೆಗಳು ಬದಲಾಗುತ್ತವೆ, ಅದರೊಂದಿಗೆ ಗಂಡು ಹೆಣ್ಣಿನ ಬಯಕೆಗಳು ಕೂಡ ಬದಲಾಗುತ್ತವೆ. ಆದ್ರೆ ಇವೆಲ್ಲದರ ಮಧ್ಯೆಯೂ ತೃಪ್ತಿದಾಯಕ ಲೈಂಗಿಕ ಜೀವನವನ್ನ ರೂಪಿಸಿಕೊಳ್ಳೋದು ಗಂಡ ಹೆಂಡತಿಯರಿಬ್ಬರ ಹೊಣೆ. ಅದನ್ನ ಸಾಧಿಸೋದಕ್ಕೆ ಲೈಂಗಿಕತೆ ಅನ್ನೋ ಕಲೆಯನ್ನ ಇಬ್ರು ಕೂಡ ಕಲಿಬೇಕು. ಅದನ್ನ ತಿಳಿಸೋ ಪ್ರಯತ್ನವೇ ಈ ರತಿ ರಹಸ್ಯ. ಈ ಬಗ್ಗೆ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೆ.